ಸಸ್ಪೆಂಡ್ ಮಾಡಬೇಕು ಬಡ್ಡಿ ಮಕ್ಕಳನ್ನ ನೀವ್ ಇಂಜಿನಿಯರ್ ಅವನ ರವಿ ಅಂತ ಇದ್ದ ಇಲ್ಲಿ ಟೀಕೆ ರವಿ ಅಂತ ಸ್ವಂತ ಪ್ರೈವೇಟ್ ಸ್ವಂತ ಲೇಔಟ್ ಮಾಡೋ ಕೆಲಸ ಇದನ್ನ ಟ್ಯಾಂಕ್ ಮಾಡಿ ಖಾಲಿ ದುಡ್ಡು ಖರ್ಚು ಮಾಡಿ ಇದನ್ನ ಲಿಂಕ್ ಮಾಡ್ಲಿಲ್ಲ ಎಸ್ ಆರ್ ಹುಡ್ ಇಲ್ಲಿ ಈಗ ನಲ್ವತ್ತೆಂಟು ಜನಕ್ಕೆ ಏನಾಗಿ ಒಬ್ಬ ಸತ್ತ ಇನ್ನೆಲ್ಲ ಸೀರಿಯಸ್ ಆಗಿದೆಯಲ್ಲ ಹೇಳಿ ಹೇಳ್ತೀನಿ ನಿಮಗೆ ಇಲ್ಲಿ ಒಂದೇ ಮಾತು ನಿಮ್ಗೆ ಹೇಳ್ತಿದೀನಿ ದುಡ್ಡು ಎಷ್ಟಾದ್ರು ಖರ್ಚಲ್ಲಿ ಅಪ್ರೂವ್ ಮಾಡ್ಕೋಣ ಪೈಪ್ಲೈನು ಚಿಕ್ಕದಾಕ್ಬಿಟ್ಟಿದ್ದಾನೆ ಅದನ್ನ ದೊಡ್ಡ ಪೈಪ್ ಹಾಕಿಸ್ಬೇಕು ಮತ್ತೆ ನಂಬರ್ ಒನ್ ಒಂದಾಯ್ತಾ ಇನ್ನೊಂದು ಈ ನೀರೆಲ್ಲ ಒಂದು ಚಾನೆಲ್ ಬಿಟ್ಟಿದ್ದಾರೆ ಆ ಚಾನಲ್ಲು ಉಡಿಯೋ ನೀರಿಗೆ ಟ್ಯಾಂಕ್ ಟ್ಯಾಂಕ್ಗೆ ನೀರು ಸಪ್ಲೈ ಮಾಡ್ತಾರಲ್ಲ ಆ ಬೋರ್ ಪಕ್ಕದಲ್ಲೇ ಇದು ಅಲ್ಲಿ ಹೋಗ್ತಾ ಇದೆ ಇದು ಕಲುಷಿತ ನೀರು ಅಲ್ಲಿ ಹೋಗ್ಬಿಟ್ಟಿದೆ ಅದು ಸೇರ್ಕೊಂಬಿಟ್ಟಿದೆ ಇಲ್ಲಿಗೆ ಇದು ಅನಾಹುತ ದೊಡ್ಡ ಅನಾಹುತ ಅದೇನೋ ದೇವರೇ ಕಾಪಾಡಿದಾರೆ ಭಾಳ ಅಷ್ಟು ಜನ ಇಮಿಡಿಯೇಟ್ ಆಗಿ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸೋರೆ ಎಲ್ಲರಿಗೂ ವಾಂತಿ ಭೇದಿಯಾಗಿದೆ ಒಳಗಡೆ ಭಾರಿ ಪ್ರಾಬ್ಲಮ್ ಆಗ್ತಾಯಿದೆ ಇವತ್ತೇನೆ ಆ ಮುಂಡೆ ಹೊತ್ತು ಯಾವ ನಿಮ್ಮ ಎಸ್ಸಿಗಳು ಅವರಲ್ಲ ಅವರು ಅದು ಯಾವ ಎಸ್ ಏನು ಏನೋ ಅವರೆಲ್ಲ ನೋಡಿ ಅವರು ಮೊದಲಿಂದ ಕಳಿಸಿ ನೀವು ಸಿ ಎಮು ಬರೋ ಚಾನ್ಸಸ್ ಇದೆ ಚಲೋ ಅನಾಹುತ ಆಗಿರೋದನ್ನು ಕಳಿಸ್ಬಿಟ್ಟು ನೀವು ಇವತ್ತೇ ಹೇಳಿದ್ದೀನಿ ನಿಮಗೆ ಬೈಕ್ ಈಜುಡಿ ಮರಿಗೌಡರು ಸ್ಟೇಟ್ಮೆಂಟ್ ಕೊಟ್ಟವ್ರು ಏನು ಕೊಟ್ಟವ್ರು ಅಂದರೆ ಇದು ಪಟ್ಟಣ ಪಂಚಾಯತಿ ಅಂತ ನಾನು ಮರಿಗೌಡರು ಬಂದರೂ ಅಲ್ಲಿ ಹಾಸ್ಪಿಟ್ಲ್ ಹೇಳಿದೆವು ರೀ ಹೊಡ್ರೆ ಇದು ಮೂಡ ಟೆಂಡರ್ ಕರೆದಿರೋದು ಅದು ಕಂಪ್ಲೀಟ್ ಮಾಡಬೇಕು ಕಂಪ್ಲೀಟ್ ಮಾಡಿ ನಾವು ಆಟ ಮಾಡಬೇಕ್ರಿ ಅಂತ ಹೇಳಿದೆ ಅವ್ರಿಗೆ ಅದಕ್ಕೆ ನೀವು ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ ಅಪ್ರೂವಲ್ ಹೋಗಿ ಎಪ್ರೂವಲ್ ಅದಕ್ಕೆ ಇವತ್ತಿಂದ ಕೆಲಸ ಶುರು ಮಾಡಿಸಿ ಇವತ್ತಿಂದನೇ ಮಾಡಿಸಿ ನಾನು ಏನಪ್ಪ ಮಹೇಶ್ ನಾನು ನೋಡಿದ್ದೆ ನಾನು ಯಾವ ಪಾಲಿಸಿ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಪೆನ್ ಹತ್ತಿ ಹತ್ತಿ ಬೈತೀನಿ ಇವ್ರಿಗೆ ಮೂರ್ನಾಲ್ಕು ಕೂಡ ಮೀಟಿಂಗಲ್ಲಿ ನಾವು ಇದೊಂದೇ ಅಲ್ಲ ಊರಳ್ಳಿ ರಾಮರಳ್ಳಿ ಹತ್ತು ಸಾವಿರ ಪಾಪ್ಯುಲೇಷನ್ ಇದೆ ಫಿಫ್ಟಿ ಟ್ಯಾಂಕ್ಗಳು ಬಿದ್ದಿರೋವು ಮಾಡಿದೆ ನಾವು ಹೇಳಿದೆ ಇರೋ ಬೇರೆ ನಾವು ಮಾಡಿ ಅರ್ಧಂಬರ್ಧ ಕುಳ್ಕೊಂಡಲ್ಲ ನಾವು ಕಂಪ್ಲೀಟ್ ಮಾಡಿ ಅಂತ ಮೂರು ವರ್ಷದಿಂದ ಆ್ಯಕ್ಸೆಪ್ಟ್ಯಾಂಡ್ ಅಪ್ರೂವ್ ಮಾಡಿಕೊಡ್ತೀವಿ ಪ್ರತಿ ಮೀಟಿಂಗಲ್ಲೂ ಇದೇ ಹೇಳ್ತೀವಿ ನಾವು ಪ್ಲಾನ್ ಅಪ್ರೂವಲ್ ಮಾಡೋಕ್ಕೆ ಇವು ಸೈಟ್ ಮಾಡೋಕ್ಕೆ ನಾವು ಮೀಟಿಂಗ್ ಮಾಡೋದು मेरा <t> नाम